Hi guys, welcome to my YouTube channel. ನಾನು ಮತ್ತು ನನ್ನ ಸಿಸ್ಟರ್ ಪ್ರಕೃತಿ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ ಅವರ್ ಶೋಗೆ. ನೋಡಿ, ಇದು ನಮ್ಮ ದಾವಣಗೆರೆ ಬಸ್ ಸ್ಟ್ಯಾಂಡ್. ಬೆಳಗ್ಗೆ ಬೆಳಗ್ಗೆನೇ ಹೋಗಿ ಕೂತ್ಕೊಂಡ್ಬಿಟ್ಟಿದ್ದೀನಿ 7 ಗಂಟೆಗೇ. ಪ್ರಕೃತಿಗೆ ವೇಟಿಂಗ್ ಮಾಡ್ತಾ ಇದ್ದೀನಿ. ಹಾಯ್. ಇನ್ನೇನು ಜರ್ನಿ ಸ್ಟಾರ್ಟ್ ಆಯಿತು ಬೆಂಗಳೂರಿಗೆ ಹೋಗೋದು ಬಸ್ಸಲ್ಲಿ. ತುಂಬ ಸ್ಟೇನಾಗಿ ಸುಮ್ಮನೆ ಮಲ್ಕೊಂಡ್ಬಿಟ್ಟಿದ್ವಿ ನಾನು ಮತ್ತು ಪ್ರಕೃತಿ. ಏನು ಮಾಡ್ತಿದ್ಯಾ? ಬಸ್ಸಲ್ಲಂತೂ ಒಂದು ಪಾಪು ನನ್ನೇ ನೋಡ್ತಾ ಇತ್ತು. ಎಷ್ಟು ಕ್ಯೂಟ್ ಆಗಿದ್ದಾಳೆ ನೋಡಿ, ನನ್ನೇ ನೋಡ್ತಾ ಇದ್ಲು. ಅಂಡ್ ನನಗೆ ಚಿನ್ನು ಚಿನ್ನು ಅಂತ ಕರಿತಾ ಇದ್ಲು ಅವಳು.
ಏನಂತ ಕರಿತೀಯ ಅವಳಿಗೆ?
ಚೆನ್ನಾಗಿದೆನಾ ಎಗ್ ರೈಸು?
ಇನ್ನೂ ಟೇಸ್ಟೇ ಮಾಡಿಲ್ಲ.
ಟೇಸ್ಟ್ ಮಾಡಿಲ್ವಾ? ಟೇಸ್ಟ್ ಮಾಡು. ಆಮೇಲೆ. ಊಟ ಎಲ್ಲ ಮುಗಿಸ್ಕೊಂಡು ಇನ್ನೇನು ಹೊರಡ್ಬೇಕಾದ್ರೆ ಮಳೆ ಬಂದ್ಬಿಡ್ತು. ಸೊ ಮಳೆ ನಿಲ್ಸ್ಕೊಂಡು ಹೊರಡ್ತಾ ಇದ್ದೀವಿ. ಪ್ರಕೃತಿಗೆ ಹೇರ್ ಸ್ಟೈಲ್ ಹಾಳಾಗುತ್ತೆ ಅಂತ ನಾನು ಜರ್ಕಿನ್ ಕೊಟ್ಟಿದ್ದೀನಿ. ಸೊ ರೆಡಿ ಆಗಬೇಕಲ್ವಾ, ಇವಾಗ ನಾವು ಒಂದು ಫಂಕ್ಷನ್ಗೆ ಅಟೆಂಡ್ ಮಾಡ್ತಾ ಇದ್ದೀವಿ, ರೆಡಿ ಆಗಬೇಕೆ. ಎಲ್ಲೂ ಕೂಡ ಪ್ಲೇಸಸ್ ಇದ್ದಿಲ್ಲ. ನಾವು ರೈಲ್ವೆ ಸ್ಟೇಷನ್ ಹತ್ರ ಒಂದು ಮಾಲ್ ಇದೆ, ಸೊ ಡಿ ಮಾರ್ಟ್ಗೆ ಹೋಗೋಣ ಅಂತ ಅಲ್ಲೇ ಎಲ್ಲ ವಾಶ್ರೂಮಲ್ಲೇ ಫ್ರೆಶ್ ಅಪ್ ಆಗಿಬಿಟ್ಟು ಚಂದ ರೆಡಿ ಆಗೋಣ ಅಂತ ಸೊ ಮಾಲಲ್ಲೇ ಹೋಗ್ತಾ ಇದ್ದೀವಿ. ನೋಡೋಣ ಬನ್ನಿ.
ನಾವೇನು ಪರ್ಚೇಸ್ ಮಾಡಲಿಲ್ಲ. ಸೊ ಟೈಮ್ ಆಗಿಬಿಟ್ಟಿತ್ತು. ನಮಗೆ ಫಂಕ್ಷನ್ ಇದ್ದಿದ್ದು 3 ಗಂಟೆಗೇ. ಆ್ಯಂಡ್ ನಾವು ಮಾಲಿಗೆ ಬಂದಿದ್ದೇ 3:30 ಆಗೋಯ್ತು. ಟೈಮ್ ತುಂಬಾ ಆಗೋಯ್ತು. ನೋಡಿ, ಮಾಲಲ್ಲಿ ವಾಶ್ರೂಮ್ ಎಷ್ಟು ಹೈಜಿನಿಕ್ ಆಗಿದೆ. ಸೊ ಅಲ್ಲಿ ತುಂಬ ಕ್ಲೀನಿಂಗ್ ಮಾಡೋರು ಆ್ಯಂಡ್ ವಾಶ್ರೂಮ್ಗೆ ಬರೋರೆಲ್ಲ ನನ್ನನ್ನೇ ನೋಡ್ತಾ ಇದ್ರು, ಹುಡುಗಿ ಎಷ್ಟು ಚೆಂದ ಐತೆ, ಎಷ್ಟು ಚೆಂದ ರೆಡಿ ಆಗ್ತಾ ಐತೆ ಅಂತ. ಅವ್ರು ನೋಡಿ ನೋಡಿ ಅರ್ಧ ತಲೆನೋವು ಬಂದ್ಬಿಡ್ತು ನನಗೆ. ನೋಡಿ, ನಾನು ಈ ಥರ ರೆಡಿಯಾಗಿದ್ದೆ. ಪ್ರಿಟಿ ಪ್ರಿಟಿಯಾಗಿ ಕಾಣ್ತಾ ಇದ್ದೀನಲ್ವಾ? ನೋಡಿ, ನಮ್ಮ ಪ್ರಕೃತಿ ಈ ಥರ ರೆಡಿಯಾಗಿದ್ರು. ಕ್ಯೂಟ್ ಕಪಲ್ ಥರ ಕಾಣ್ತಾ ಇದ್ವಿ ಇಬ್ರು ಪೇರ್, ಹುಡುಗ ಹುಡುಗಿ ಥರ. ಎಲ್ಲರೂ ಮಾಲಲ್ಲೆಲ್ಲ ಮಿಕ್ಕಿ ಮಿಕ್ಕಿ ನೋಡ್ತಾ ಇದ್ರು ನಮ್ಮನ್ನು. ಹೋಗ್ಬೇಕಾದ್ರೆ ಒಂಥರ ಇದ್ರು, ಇವ್ರೇನು ಬರ್ಬೇಕಾದ್ರೆ ಒಂಥರ ಇದಾರಲ್ಲ ಅಂತ. ಸೊ ನಾವು ಊಬರಲ್ಲಿ ಆಟೋ ಬುಕ್ ಮಾಡ್ಕೊಂಡ್ವಿ. ಇನ್ನೇನು ಆಟೋದಲ್ಲಿ ಕುತ್ಕೊಂಡು ಹೋಗ್ತಾ ಇದ್ದೀವಿ. ಯಾವ ಅಡ್ರೆಸ್ಗೆ ಅಪ್ಪ ಅಂತಂದರೆ ಸ್ಫೂರ್ತಿ ಧಾಮ ಅನ್ನೋ ಪ್ಲೇಸ್ಗೆ ನಾವು ಆಟೋ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಅದಕ್ಕೆ ಮಾತಾಡ್ತಾರೆ. ಇಲ್ಲ, ನಮ್ಮ ಮಂಡ್ಯ ಕಡೆ ಹೋಗ್ತೀವಿ.
ಪ್ರೌಡ್ ಫೀಲ್ ಮಾಡಿ, ನಾವು ಕನ್ನಡದಲ್ಲಿ ಮಾತಾಡ್ತಾ ಇದ್ದೀವಿ ಅಂತ.
ನಾವೆಲ್ಲ ಇಂಗ್ಲೀಷ್.
ನಮ್ದೇನ್ ಜಪಾನು? ಏನಾದ್ರೂ ಮಾತಾಡಿ ನೀವು.
ಆನ್ ಮಾಡಿದೀರಾ?
ಏನಾದ್ರೂ ಮಾತಾಡಿ ನಮ್ಮ ಬಗ್ಗೆ. ನಾವು ಇವಾಗ ಹೋಗ್ತಾ ಇದೀವಿ ಎಲ್ಲಿಗೆ? ಅವಾರ್ಡ್ ಫಂಕ್ಷನ್ಗೆ.
ಆಯ್ತು, ನೋಡೋಣ, ಬೇಡ, ಬರ್ತೀವಿ.
ನಾವು ಅವಾರ್ಡ್ ಫಂಕ್ಷನ್ಗೆ ಹೋಗ್ತಾ ಇದೀವಲ್ವಾ, ಒಂದು ಅಂಕಲ್ ಸಿಕ್ಕಿದ್ದಾರೆ, ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಅಂಡ್ ತುಂಬಾ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದೆ ನಮಗೂ ಪ್ರಕೃತಿಗೂ. ಸೂಪರ್ ಆಗಿ ಮಾತಾಡ್ತಾರೆ. ಅಂಡ್ ಹಿಂದೂ ಅಂತ ಅವ್ರು ಜೈ ಹಿಂದ್ ಅಂತ ಕರೀತಾರೆ ನಮ್ಮನ್ನ. ನಮ್ಗೆ ನಾವು ನೀವು ಬೇರೆ ಅನ್ಕೊಂಡ್ಬಿಟ್ಟಿದ್ದೆ, ಕನ್ನಡದವರು ನೀವು ಅಂತ ಹೇಳ್ಬಿಟ್ಟು ಎಷ್ಟು ಹೊಸ ಮಾತಾಡ್ತಾ ಇದ್ದಾರೆ ಅಂಕಲ್ ನಮ್ಮನ್ನ. ಬಿಟ್ಟೆ ಬಿಡು. ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತು. ಅಂಕಲ್ಗೆ ಚೆನ್ನಾಗಿ ಬೈತಾ ಇದ್ವಿ, ಅಂಕಲ್ ಪ್ಲೀಸ್ ಬೇಗ ಹೋಗಿ ಅಂತ. ಆದ್ರೂ 4 ಓ ಕ್ಲಾಕಿಗೆ ಕರ್ಕೊಂಬಂದರು. ಸೊ ಇದೇ ನೋಡಿ ಸ್ಫೂರ್ತಿಧಾಮ ಪ್ಲೇಸ್ ತುಂಬ ಚೆನ್ನಾಗಿದೆ. ಒಳ್ಳೆ ರೀಲ್ಸ್ ಮಾಡೋಕ್ಕೆ ಪ್ಲೇಸಸ್ ಒಳ್ಳೆ ಚೆನ್ನಾಗಿದೆ. ಒಳಗಡೆ ಅಂತೂ ತುಂಬಾ ಚೆನ್ನಾಗಿದೆ. ಬನ್ನಿ ನೋಡೋಣ. ನಾವು ಫಸ್ಟ್ಗೆ ಹೋಗಿದ್ದ ಅವಾರ್ಡ್ ಫಂಕ್ಷನಲ್ಲಿ ಸ್ವಲ್ಪ ಸ್ಟೇಜ್ ದೊಡ್ಡದಾಗಿತ್ತು, ಇದು ಸ್ವಲ್ಪ ಚಿಕ್ಕದಾಗಿದೆ. ಆ್ಯಂಡ್ ಮಧ್ಯಾಹ್ನದಿಂದನೇ ಸ್ಟಾರ್ಟ್ ಆಗಿರೋದು ಇದು. ಇದು ನೈಟೇ ಫಂಕ್ಷನ್ ತುಂಬ ಅಂದರೆ ತುಂಬಾ ಚೆನ್ನಾಗಿರೋದು. ಆ್ಯಂಡ್ ಇಲ್ಲಿ ಊಟದ ಫೆಸಿಲಿಟಿ ಎಲ್ಲ ಇತ್ತು ನಮಗೆ. ಡ್ಯಾನ್ಸ್ ಮಾಸ್ಟರ್ ಕೂಡ ಬಂದಿದ್ದರು. ನಮಗೆ ಈ ಥರ ಅವಾರ್ಡ್ ಶೋದಲ್ಲಿ ಪಾರ್ಟಿಸಿಪೇಟ್ ಮಾಡೋಕೆ ಅವಕಾಶ ಕೊಟ್ಟಿದ್ದು ಇವರೇನೆ, ಅವಿನಾಶ್ ಸರ್ ಅಂತ. Thank you sir.
ಯಾವುದೇ ಒಂದು ಮೂಲೆಯಲ್ಲಿ ನಾಲ್ಕು ಗೋಡೆ ಮಧ್ಯೆ ರೀಲ್ಸ್ ಮಾಡ್ಕೊಂಡಿರೋರ್ನ ಒಂದು ಒಂದು ಅವಕಾಶ ಅಂತ ಕೊಟ್ಬಿಟ್ಟು ಎಲ್ಲರಿಗೂ ಅವಾರ್ಡ್ ಫಂಕ್ಷನ್ ಇಟ್ಟಿದ್ದಾರೆ. ತುಂಬ ಅಂದರೆ ತುಂಬಾ ಖುಷಿ ವಿಚಾರ ಇದು. ಏಕೆಂತಂದರೆ ಎಷ್ಟೋ ಮನೆಯಲ್ಲಿ ಬೈತಿರ್ತಾರೆ, ನಿಮಗೆ ರೀಲ್ಸ್ ಮಾಡಿದರೆ ಏನು ಸಿಗುತ್ತೆ ಅಂತ. ನಮಗೆ ಇಲ್ಲಿ ರೀಲ್ಸ್ ಮಾಡೋದ್ರಿಂದ ಒಂದು ಏನು ಸಿಗುತ್ತೆ ಬಿಡುತ್ತೆ ಗೊತ್ತಿಲ್ಲ, ಒಬ್ಬರು ನಮ್ಮನ್ನು ಗುರುತಿಸ್ತಾರೆ, ಐಡೆಂಟಿಫೈ ಮಾಡ್ತಾರೆ. ಫೋನಲ್ಲಿ ನೋಡಿದವ್ರನ್ನ ಆ್ಯಂಡ್ ಡೈರೆಕ್ಟಾಗಿ ನೋಡೋಕ್ಕೆ ಒಂದು ತುಂಬ ಅಂದರೆ ತುಂಬಾ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಈ ಥರ ಎಲ್ಲರಿಗೂ ಅವಕಾಶ ಸಿಗೋದಿಲ್ಲ. ಈ ಥರ ಯಾರಿಗಾದ್ರೂ ಅವಕಾಶ ಸಿಕ್ಕರೆ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಬಿಗ್ ಬಾಸ್ ಅಲ್ಲಿ ವಿನ್ನರ್ ಆಗಿದ್ದಂಥ ಪ್ರಥಮ್ ಕೂಡ ಬಂದಿದ್ದಾರೆ ನೋಡಿ. ಅವ್ರಿಗೆ welcome ಮಾಡೋಕ್ಕೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ.
ನಮಸ್ಕಾರ. ನಿಮ್ಮನ್ನು ನೋಡುವಂತ ಒಂದು ಅವಕಾಶ ಸಿಕ್ಕಿದ್ದು ನಮ್ಮ ಪುಣ್ಯ. Thank you. ಎಲ್ಲ ಪ್ರತಿಭಾವಂತರು ಒಳ್ಳೇದಾಗಿ. ನಿಮ್ಮ ಡ್ಯಾನ್ಸ್ ಇರ್ಬೋದು, ನಿಮ್ಮ ರೀಲ್ಸ್ ಮೂಲಕ ಮತ್ತಷ್ಟು ನಟಭಯಂಕರ ಅಂತ ಹೇಳಿದ್ರಿ. ಅದು ಯಾವತ್ತಿದ್ರು ಸರ್ವಕಾಲಿಕವಾಗಿ ವಜ್ರಮುನಿಯವರು, ತೂಗುದೀಪ್ ಶ್ರೀನಿವಾಸ್ ಅವರು, ಸುಧೀರ್ ಅವರು, ದಿನೇಶ್ ಅವರು, ಇಂಥ ಮಹಾನ್ ಕಲಾವಿದರು. ನಾವು ಬರೀ ಟೈಟಲ್ ಮಾತ್ರ ಇಟ್ಕೊಂಡಿದ್ವಿ ಅಷ್ಟೇ. ಅವ್ರನ್ನ ಕೇಳ್ಕೊಂಡು ಅವರ ಆಶೀರ್ವಾದದಿಂದ ಟೈಟಲ್ ಇಟ್ಕೊಂಡು ಮಾಡಿದೆ. ಸೊ ಮುಂದಿನ ವಾರ ಕಲರ್ಸ್.
ಪ್ರಥಮ್ ಅವ್ರದ್ದು ನಟ ಭಯಂಕರ ಮೂವಿ ರಿಲೀಸ್ ಆಗಿದೆ. ಸೊ ಅದನ್ನು ಟ್ರೈಲರ್ ರಿಲೀಸ್ ಮಾಡಿದ್ರು, ನೋಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ. ಆ್ಯಂಡ್ ಡೆವಿಲ್ದು ತುಂಬ ಭಯನೂ ಇದೆ ಆ್ಯಂಡ್ ತುಂಬ ಫನ್ನಿ ಫನ್ನಿ ಆಗಿದೆ. ಎಲ್ಲರೂ ಕನ್ನಡ ಚಿತ್ರವನ್ನು ಆ ಥಿಯೇಟ್ರಲ್ಲೇ ಹೋಗಿ ನೋಡಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ.
ಗಣೇಶ್ ದರ್ಶನ್ ಸರ್ ರೀಲ್ಸ್ ಅಂತ ಇಟ್ಕೊಂಡು ನಾಲ್ಕು ಹೆಸರು ಬಂದ್ಬಿಡ್ತದೆ. ಆ ಗೌಡ, ಈ ಗೌಡ, ಒಂದಷ್ಟು ಹೆಸರು ಹಾಕೊಂಡ್ಬಿಟ್ಟು ಯಾರೋ ಗುಡ್ಡು ಗೌಡ. ನಾನು ಏನೇನಾದ್ರು ಮುಂದೆ ಹೇಳ್ಬಿಟ್ಟು ಬಿಡು ಅಂತ ಬಿಟ್ಬಿಡ್ತಿದ್ರು. ಅವ್ರಿಗೆ ಸಣ್ಣ ಸುಮ್ಮನೆ ತಿಂಗಳು ಇಸ್ಕೊಂಡಿರ್ತಾ ಇದ್ರು. ನಾವು ಹಂಗೆ ಫಸ್ಟ್ ರ್ಯಾಂಕ್ ಎಲ್ಲ ಇಲ್ಲ, ಆ ಥರ ಎಲ್ಲ ಬೇಡ. ಫಸ್ಟ್ ರ್ಯಾಂಕ್ ಹೇಳೋದ್ರಲ್ಲಿ ಮೂರು ಆಗೋದು ಬೇಡ, ಅಂಥದ್ದೆಲ್ಲ ಮಾಡಲ್ಲ. ಒಳ್ಳೆದಾಗಿ ಒಂದ್ಸೆಕೆಂಡ್ ಅವಿನಾಶ್ ಟೀಮ್ಗೆ ಎಲ್ಲ ಪ್ರತಿಭಾವಂತರು ಅಭಿನಂದನೆಗಳು. Thank you, ಧನ್ಯವಾದ. ಇವಾಗ ನಟಭಯಂಕರ ಅಮೆಝಾನ್ ಎಲ್ಲ ಮೂವಿಗೂ ಆಲ್ the best ಅಂತ ಹೇಳ್ತಾ.
ರೆಡಿ.
ನಮಗೆ ಇಲ್ಲಿ ಒಳ್ಳೆ ರೀಲ್ಸ್ ಮಾಡೋಕ್ಕೆ, ಡ್ಯಾನ್ಸ್ ಮಾಡೋಕ್ಕೆ ಒಳ್ಳೆ ಸ್ಟೇಜ್ ಅಂತಲೇ ಹೇಳ್ಬೋದು.
ದಾವಣಗೆರೆ. ಓಕೆ, ದಾವಣಗೆರೆಯಲ್ಲಿ I think ಬೆಣ್ಣೆ ದೋಸೆ ತುಂಬಾ ಸ್ಪೆಷಲ್. ಸೊ ತಿಂತೀರಿ ಬೆಣ್ಣೆ ದೋಸೆ? Super Cinema Reels Award 24 red ಕಾರ್ಪೆಟ್ಗೆ ನಿಮ್ಮೆಲ್ರಿಗೂ ಸ್ವಾಗತ, ಸುಸ್ವಾಗತ. Again, one of the most cutest reels star ನಮ್ಮ ಜೊತೆ ಇದ್ದಾರೆ. ಆಕ್ಚುಲಿ ಅರೆ ಹೇಗಿದ್ದೀರಿ? ಹಾಯ್, ಹೇಗಿದ್ದೀರಾ ಮಾನಸಿ ಅವರೇ? ಹೇಗಿದ್ದೀರಿ ನೀವು? ಆಕ್ಚುಲಿ ಏನ್ ಗೊತ್ತಾ, ನಾವು ಮಗು ತರ ನಾವು ರೀಲ್ಸ್ ಅಲ್ಲಿ ನೋಡೋದೇ ಬೇರೆ, ರಿಯಲ್ ಒಂಥರ ಕ್ಯೂಟಾಗಿ ಮಗು ತರ ಇದ್ದೀರಲ್ಲ, ಹೇಗೆ ಆ ಒಂದು ಮಗುತನ ಹೇಗೆ?
ಹೇಗೆ ಅಂದ್ರೆ
ಅಯ್ಯಯ್ಯೋ, that's cute. ಅಭಿಮಾನಿಗೆಲ್ಲ ಇಲ್ಲಿ ತಗೊಂಡಿದ್ದಾರೆ. So yes, Golden Reels Award 24, city star of Davanagere ಪ್ರಶಸ್ತಿಯನ್ನ ಸ್ವೀಕರಿಸಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ತುಂಬಾನೇ ಖುಷಿ ಅನಿಸ್ತಾ ಇದೆ. ಯಾಕಂದ್ರೆ ನಾವೆಲ್ಲೂ ನಾಲ್ಕು ಗೋಡೆ ಮಧ್ಯ ರೀಲ್ಸ್ ಮಾಡ್ತಿದ್ದವ್ರಂತ ಅಭಿಮಾನ್ ಸರ್ ಅವರು ಇಷ್ಟು ಸನ್ಮಾನ್ಯ ತಗೊಂಡ್ಬಂದಿದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ ನಮಗೆ.
ಎಸ್, ನೀವು ಕಂಟೆಂಟ್ ಯಾವ ರೀಲ್ಸ್ ಮಾಡ್ತೀರಾ?
ನಾನು
Okay, the city star of Davanagere ಈ ಒಂದು ಬೆಳೆದು ಬಂದಿದೆ. ನಾಳೆಯಿಂದ ನಿಮ್ಮ ಹೆಸರು ಬದಲಾಗುತ್ತೆ, ನಿಮ್ಮ ಲೈಫ್ ಟೈಮ್ ಬದಲಾಗುತ್ತೆ. ಮನೆಗೆ ಪ್ರಶಸ್ತಿ ತಗೊಂಡು ಹೋಗ್ತಾ ಇದ್ದೀರಾ. How you are excited?
ತುಂಬಾನೇ ಖುಷಿ ಪಡ್ತಾರೆ. ಮನೇಲಿ ಪೇರೆಂಟ್ಸ್ ಆಗಿರ್ಬೋದು, ನನ್ನ ಕಸಿನ್ಸ್, ಬ್ರದರ್ಸ್, ನನ್ನ ಫ್ರೆಂಡ್ಸ್ ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಡ್ತಾರೆ. ನನ್ನ ಮಗಳು ಬರೀ ರೀಲ್ಸ್ ಮಾಡ್ಕೊಂಡು ಮೊಬೈಲಲ್ಲಿ ಏನೇನು ನೋಡ್ತಾರೆ, ಈ ಥರ ಈ ಥರ ಅಂತ.
Actually I like to say one thing.
ಬಿಡ್ಬಾರ್ದಲ್ಲ.
Almost reels ಕ್ರಿಯೇಟರ್ಸ್ಗೆ ಅಣ್ಣವರಾಗಿದೆ. ನೀವು ಓಕೆ, ಸ್ವಲ್ಪ ಬೇರೆ ಥರ ಇದ್ದೀರಾ. ಅಂದರೆ ನೀವು ರೀಲ್ಸ್ ಮಾಡ್ಬೇಕಾದ್ರೆ ಜನಗಳ ಕಡೆಯಿಂದ ಏನಾದರೂ ನೆಗೆಟಿವ್ ರೆಸ್ಪಾನ್ಸ್ ಅನ್ನೋದು?
ನೆಗೆಟಿವ್ ಬಂದ್ರು ನಾವು ಪಾಸಿಟಿವ್ ಆಗಿ ತಗೋತೀವಿ, ಪಾಸಿಟಿವ್ ಬಂದ್ರು ಪಾಸಿಟಿವ್ ಆಗಿ ತಗೋತೀವಿ.
ಇವರು ಒಂಥರ ಬಿಗ್ ಬಾಸ್ ಸಂಗೀತ ಶೃಂಗೇರಿ ಅವ್ರ ಥರ. ಯಾಕಂತ ಹೇಳಿದ್ರೆ ಏನೇ ಲೈಫಲ್ಲಿ ನೆಗೆಟಿವ್ ಥಿಂಗ್ಸ್ ಬಂದು
ಅಭಿಮಾನಿಗಳೇ
ಓ, ಪುನೀತ್ ರಾಜ್ಕುಮಾರ್ ಸರ್ ಅವರ ಒಂದು ಹೇಳ್ತಾರೆ. ರೈಟ್, ನಿಮ್ಗೆ ನೋಡಿದ್ರೆ ಆಕ್ಚುಲಿ ಏನೋ ಒಂಥರ ಮನಸ್ಸು ಹಗುರ ಆಗುತ್ತೆ, ಒಂಥರ ಹ್ಯಾಪಿನೆಸ್, ಲೈಕ್ ಕ್ಯೂಟ್ ಕ್ಯೂಟ್ ಆಗಿ ಮಗು ಥರ ಇದ್ರಲ್ಲ. ಸೊ ಯಾವಾಗಲೂ ಹೀಗೆ ಇರಿ. ಆ್ಯಂಡ್ ಏನು ಈ ಸ್ಟಾರ್ ಆಫ್ ದಾವಣಗೆರೆ ತಗೊಂಡಿದ್ದೀರಾ, next star of Karnataka, star of India ಅಂತ ಪ್ರಶಸ್ತಿ ಸಮಾರಂಭದಲ್ಲಿ ನಾವು ನಿಮ್ಮನ್ನ ನೋಡೋದಕ್ಕೆ ಇಷ್ಟಪಡ್ತೀವಿ. Thank you so much Wow Cinema channel and Super Cinema channel award. And time thank you so much.
Thank you.
ಹಂಗೆ ಅಕ್ಕ ಅವರು ಸ್ವಲ್ಪ
ಕ್ಲಿಕ್ ಮಾಡಿ.
ಓ, ಹಂಗೆ ಅಕ್ಕ ಅವರು ಜೊತೆಗೆ ಅವಾರ್ಡ್ ತಗೋದ್ರ ಜೊತೆಗೆ ಅವ್ರ ಪ್ರಮೋಷನ್ ಕೂಡ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ನೀವೇ ಸೊ ನಮ್ಮದು ಆ್ಯಂಕರ್ ದರ್ಶಕ ಅಂತ ಇದೆ, ಫಾಲೋ ಮಾಡಿ ಅವ್ರ ಜೊತೆಗೆ. So thank you so much. ಮುಂದಿನ ಅವಾರ್ಡ್ ಪ್ರೋಗ್ರಾಮಲ್ಲಿ ಭೇಟಿ ಮಾಡ್ತೀನಿ. Thank you, all the best, bye bye. Hi hi ಹೇಳಿ.
ಇದು ಲಾಸ್ಟ್ ಮೂಮೆಂಟಲ್ಲಿ ತುಂಬಾ ಸ್ಟೇಜ್ ಫ್ರೀ ಬಿಟ್ಟಿದ್ರು. ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಮಾಡಿ ಚೆನ್ನಾಗಿ ರೀಲ್ಸ್ ಮಾಡ್ಕೊಂಡ್ವಿ ಎಲ್ಲರೂ ಕೂಡ.
ದಾವಣಗೆರೆ ಹುಡುಗಿಯರೆಲ್ಲ ಹಿಂಗಾದ್ರು.
ಡಿನ್ನರ್ ಎಲ್ಲ ಅವರೇ ಅರೇಂಜ್ ಮಾಡಿದರು. ನೈಟ್ 11:30 ಆಗೋಯ್ತು ನಾವು ಡಿನ್ನರ್ ಮಾಡೋ ಅಷ್ಟಲ್ಲಿಗೆ. ಚಪಾತಿ, ವೆರೈಟೀಸ್ ಪಲ್ಯ ಆ್ಯಂಡ್ ರೈಸ್ ಸಾಂಬಾರು ಮಾಡಿದರು, ಚೆನ್ನಾಗಿತ್ತು. ಸೊ ಸೆಲ್ಫ್ ಸರ್ವಿಸ್ ಇತ್ತು, ನಾವೇನೇ ಹಾಕ್ಕೊಂಡು ಬಡ್ಸ್ಕೊಂಡು ತಿನ್ನಬೇಕು.
Davanagere, hi, say hi, say hi.
Subscribe ಮಾಡಿ, ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ.
ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಇವ್ನು ಹೇಳಿದಂಗೆ ಮಾಡ್ಕೊಳ್ಳಿ.
ಹಂಗೆ ಹಂಗೆ.
ನಮಗೆ ಗುಡ್ ಫ್ರೆಂಡ್ ಸಿಕ್ಕಿದ್ರು ಅಂತಲೇ ಹೇಳ್ಬೋದು. ತುಂಬಾ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು ನಮಗೆ. ಯಾಕಂದರೆ ಇಬ್ಬರೇ ಲೇಡೀಸ್ ಇದ್ದಿದ್ದು, ನಮಗೆ ಹೇಗೆ ಹೋಗಬೇಕು ಅಂತ ಗೊತ್ತಾಗಲಿಲ್ಲ. ನಾವು ಸ್ಫೂರ್ತಿ ಧಾಮದಿಂದ ಯಾವುದೂ ಬಸ್ಗಳು ಇದ್ದಿಲ್ಲ ಅಷ್ಟೊತ್ತಲ್ಲಿ. ಸೊ ಅವರೇ ಕೂಡ ನಮ್ಮನ್ನು ಡ್ರಾಪ್ ಮಾಡಿದರು. Thank you.
Bye friends,
Bye ಮಾಡಿ ಎಲ್ಲ.
ಕಿಪ್ಪಿ ಕೀರ್ತಿ ಅವರೇ, ಬಾಯ್. ಕಿಪ್ಪಿ ಕೀರ್ತಿ, ಬಾಯ್ ಬಾಯ್.
ನೋ ನೋ, ಕಿಪ್ಪಿ ಕಿರ್ತಿ ಅಲ್ಲ, ಓನ್ಲಿ ಮಾನ್ಸಿ ಅನು.
ಮಾನ್ಸಿ.
ಬಾಯ್ ಬಾಯ್ ಬಾಯ್. ಎಲ್ಲರೂ ಸೋಮವಾರ ನಮ್ಮ ಮನೆಗೆ ಬನ್ನಿ, ನನ್ನ ಎಂಗೇಜ್ಮೆಂಟ್ ಇದೆ 28 ದಿನಕ್ಕೆ.
ಬಾಯ್ ಬಾಯ್ ಕಿಪ್ಪಿ ಕೀರ್ತಿ ಅವರೇ, ಬಾಯ್ ಬಾಯ್. ಫೋನ್ ಮಾಡಿದ್ರೆ ಬರ್ತೇವೆ, ಬರಲ್ಲ ಬರಲ್ಲ.
ಆಯ್ತು.
ಫೋನ್ ಮಾಡಿ ಕರೀರಿ ಆಯ್ತಾ?
ಓಕೆ, ಶೋರ್.
ಪಕ್ಕ ಬರ್ತೆ.
ಪಕ್ಕ ಆಯಿತು. ಸೊ ಇವರು ಶಶಾಂಕ್, ಇವರೇ ನಮ್ಮನ್ನು ಡ್ರಾಪ್ ಮಾಡಿದ್ದು. Thank you Shashank. And ತುಂಬ ಚಳಿ ಇತ್ತು ಬರೋ ಅಷ್ಟರೊಳಗಡೆ ನಾವು ಹಾಗೆ ಕಾಫಿ ಕುಡ್ಕೊಂಡು ಮೂವರು ಬಸ್ಸು ಸಿಕ್ತು ದಾವಣಗೆರೆಗೆ. ಸೊ ಬಸ್ಸಲ್ಲಿ ಕೂತ್ಕೊಂಡ್ವಿ, ಎಲ್ಲ ಫ್ರೆಶ್ ಅಪ್ ಆಗಿ ಬಂದಿದ್ವಿ.
Good night.
Very good night, sweet dream. Bye bye. ಅಂತೂ ಇಂತೂ ದಾವಣಗೆರೆಗೆ ಬಂದ್ವಿ. 4:30ಗೆ ಬಂದಿದ್ದೀವಿ. ಇವಾಗ ಮನೆಗೆ ಫೋನ್ ಮಾಡಿಬಿಟ್ಟು ಇವ್ರ ಪಪ್ಪ ಬಂದು ಪಿಕ್ ಮಾಡ್ತಾರೆ, ನಮಗೆ ನಮ್ಮ ಅಂಕಲ್ ಬಂದು ಪಿಕ್ ಮಾಡ್ತಾರೆ. ಬಾಯ್ ಬಾಯ್ ಪ್ರಕೃತಿ, ಬಾಯ್ ಬಂದಿದ್ದಕ್ಕೆ thank you so much.
ಬಾಯ್ ಅಕ್ಕ. ಅಕ್ಕ, ನಾನು ನಿಮಗೆ
I miss you and ನನ್ನ ಎಂಗೇಜ್ಮೆಂಟಿಗೆ ಬರ್ಬೇಕು ನೀನು.
ಅಲ್ಲ, ನಾನೇ ದೊಡ್ಡವಳಾಗಿ ಅಂದ್ರೆ ಎತ್ತರವಾಗಿದ್ರು ನೀವೇ ನನ್ನ ಕರ್ಕೊಂಡು ಹೋಗಿ ಬಂದಿರಾ.
ನೋಡು, ನಾನೇ ಹೇಳ ಬೆಂಗಳೂರಿಗೆ ಕರ್ಕೊಂಡೋಗಿ ಬಂದಿದ್ದೀನಿ. <laughs>
Thanks ನಿಮ್ಗೆ ಹೇಳ್ಬೇಕು ನಾನು.
ಹೌದಾ? Okay, it's okay. So ನಮ್ಮ ಅಂಕಲ್ ಬಂದರು. ಇವಾಗ ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಇದು ರೈಲ್ವೆ ಸ್ಟೇಷನ್ ನಮ್ಮದು ದಾವಣಗೆರೆದು. ನಾನು ಮತ್ತು ನನ್ನ ಫೋಟೋ ಇದೆ ನನ್ನ ಜೊತೆ. ಸೊ ಮನೆಗೆ ಹೋಗ್ತಾ ಇದ್ದೀವಿ. ಮನೇಲೆಲ್ಲ ಮಲಗಿದ್ರು ಪಾಪ. ಗೇಟ್ ಓಪನ್ ಮಾಡಿಕೊಂಡು ನಾನೇ ಒಳಗಡೆ ಹೋದೆ. ನಮ್ಮ ಅಕ್ಕ ಎದ್ದು ಬಂದು ನನ್ನ ಕೊಟ್ಟಿರೋ ಫೋಟೋಸ್ ನೋಡಿ ಖುಷಿ ಪಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿಗೆ ನನ್ನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೊತ್ತ ನನ್ನ ವೀಡಿಯೋ ನೋಡೋಕ್ಕೆ thank you so much, and next ವೀಡಿಯೋಗೆ ಕಾಯ್ತಾ.